ಆನೆ ಉಂಡಾ? ಇರು ತೂತಾರ ಮೂಲ ಕಾಡನೇನ?
ಎಕ್ಕಳ ಮುಸಂಬರಾಣಿ ಎಕ್ಕಳ ಮಡಿಕಳ್ಳು ದೆತ್ತುಂಡು ರಡ್ಡು ಸಾರಿ ಸಲಿ.
ಅಪ್ಪ ಆನೆ ತೂತಾರ ಮೂಲ ಬತ್ತಾನಗ?
ತೋಟದ ಒಲ್ಪು ಹೋಗ್ಬೇಕು ನಾನು ಇವತ್ತು ಸೋಲಾರ್ ಹೊಡಿಯೋ.
ಅಂದೆ ಮಡಪಾಡಿ ಕಾಡಿನ ಒಳಭಾಗದಲ್ಲಿ ವನದುರ್ಗಾ ದೇವಿಯ ಒಂದು ಸಾನ್ನಿಧ್ಯ ಇದೆ. ನಮ್ಮ ಕಾರಲ್ಲಿ ಇಲ್ಲಿ ಹೋಗೋದಿಲ್ಲ, ನನ್ನ ಜೊತೆಗೆ ಮಿಲನ್ ಸಹಕಾರ ಕೊಡ್ತಾ ಇದ್ದಾರೆ. ವನದುರ್ಗಾ ದೇವಿಯನ್ನ ನೋಡೋದಕ್ಕೆ, ಆಶೀರ್ವಾದವನ್ನ ಪಡ್ಕೊಡೋದಕ್ಕೆ ಈ ಬೃಹದಾಕಾರದ ಕಾಡಿನ ಒಳಭಾಗಕ್ಕೆ ಹೋಗ್ತಾ ಇದ್ದೇವೆ.
ಬಾರಿ ಯಾರು?
ನೀರು ಪಾತಿರ್ಲಿ ಮೈಕ್ ಇಚ್ಚಿ ಇನ್ನೇನು ಸಾಂಗ್ ಪಾಡುವ ನೀವು?
ಕಾರ್ ಮೀನು ಪಾಸ್ ಆಯ್ಜಿನ ಜೀಪ್ ಉಂಡದ ರೆಡಿ. ಬರಿಯರ್ದ ಆಯ್ತು ಮನ್ಪು ಮಲ್ಲ ಸರ್.
ಓಕೆ, ಅಗ್ಲದ ಒಂದು ಬೇರೆ.
ಕಾರ್ ಪಾಸ್ ಆವು ಅಂದಾಜು ಪಾಸ್ ಆವು.
ಏ, ನೀರು ತುಲೆ, ಓ ವಾಹ್, ಸೂಪರ್ ಮಾರಂದು. ಒಂದು ನಿಮಿಷ, ಅಲ್ಲಿ ಎದುರುಂತವರ ಎದುರುಂತ ಇದೆಲ್ಲ ಬತ್ತನ.
ಪಾಸ್ ಮಾಡ್ತಾರೆ.
ಎಂಚತ್ತಿ ಕುಣಿ ಗೊತ್ತು ನಮ್ಮಲ್ಲ ವೈಬು. ಅವಳ ಈ ಬರ್ಸ ಬತ್ತಿದ್ದೆ ಬುಡ್ನಿ ಅತೆ ಬೊಕ ಲೈಟ್ ಅದಲ್ಲಿ ಸನ್ಸೆಟ್ ಆವೊಂದು.
ಎಂದುಲ ಉಂಡು ಮೈಂದು.
ಮೈಂದು ಮಂಡೆ ಜಜ್ಜಿ ಎಕಟ ಆಯನೆ ಪತ್ ಏನ ಪಿರ ಬತ್ತೊಂದು ಸಾಕತ್ತೆ ಹಾಗೆ ಸ್ಟೆಮಿನಾ ಜತೆ.
ಕಂಟ್ರೋಲ್ ಅಂತಾರಲ್ಲ, ಚೂರು ಎಕ್ಸ್ಪೀರಿಯನ್ಸ್ ಅವರು.
ಅನ್ನೊಂದು ಅವು ನಮ್ಮೊಟ್ಟಿಗೆ ಬ್ಯಾಲೆನ್ಸ್ ಡಿಪ್ಪುನು ಮಾತಲ್ಲ.
ಕಂಟ್ರೋಲ್ ಬರ್ಬೋದು.
ಒಂದು ಬಗ್ಗಿನ ಸೈಡಿಗೆ ನಬಲ ಬಗ್ಗಿಂಡ ಆಚೆ ಗುಂಡಿಡಿ ಪಡದು. ಬಟ್ ಇಲ್ಲಿ ಒಂದು ವಿಶೇಷತೆ, ಈ ಕಾಡಿನಲ್ಲಿ ಆನೆಗಳ ಓಡಾಟ ಇದೆ, ಒಮ್ಮೊಮ್ಮೆ ಹುಲಿ ಇದೆ ಅಂತೆ, ಮತ್ತೆ ಕಾಟಿ ಇದೆ ಅಲ್ಲ, ಕಾಡುಕೋಣ, ಅದೆಲ್ಲ ಇದೆ. ಬನ್ನಿ ಹೋಗುವ, ಆ ತಾಯಿ ಆಶೀರ್ವಾದ ಪಡ್ಕೊಂಡು ಬರೋಣ.
ಗಾಡಿ ನಾನು ಪಿಕ್ಚರ್ ಶೂಟಿಂಗ್ ಅಣ್ಣತಾ ಮಡಪಾಟ್ ಬತ್ತಿನ ಒಟ್ಟಿಗೆ ಮಾತ್ರ.
ಮುಲ್ಪದ ಶಕ್ತಿದ ಬಗ್ಗೆ ಗೊತ್ತುಂಡ?
ಇದ್ರ ಬಗ್ಗೆ ಗೊತ್ತು.
ಕೈ ಮುಗಿಪಾರ ಪಲ?
ಕೈ ಉಪಯೋಗ.
ಆತ.
ಕೈ.
ವನದುರ್ಗ ಅಪ್ಪೆ ಎಡ್ಡೆ ಮಲ್ತೇರಿ ಇರೇಗ ಮಾತ ಮಸ್ತ್ ಅತೆ. ಅಣ್ಣ ಇರ ಪದರ್ ದಾದಾ. ಹಾ, ಓಕೆ. ಮುಲ್ಪ ಪೋಂದಿಪ್ಪಾರ ಕೈ ಮುಗಿಯರ್ ಮತ್ತೆ ಪೋಂದಿಪ್ಪಾರ ಅಡಿಗೆ?
ಒಂದಿದ್ದಿ ಕಳಂತೆ ಪೋಪ್ನ ಕಡಿಮೆ.
ಹಾ ಹಾ ಆ ಅಪ್ಪನ ಶಕ್ತಿ ಉಂಡು ನಿಕ್ಲೇನೊಟ್ಟಿಗೆ?
ಹೌದು.
ಹಾ?
ಓ ಐಟ್ ಏತೋ ಮಲ್ಲ ಮಲ್ಲ ಫರಕ್ಕಲು ಓಲು ಇದ್ದು ಮೊಯ್ಲು ಬರ್ಪೆ.
ಅಂದ?
ಸ್ಥಳ ದೇವರು ಉಳ್ಳೇರು.
ಅಂದ.
ದುರ್ಗಾ ಪರಮ ಒಂದು ಮಂಜುನಾಥ ದೇವರು.
ಹಾ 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 ಈರ್ನ ಪದರ್ ದಾದಾ?
ಅಣ್ಣಪ್ಪ ಸ್ವಾಮಿ. ಜಾತ್ರೆ ನಡಪುನು. ಆ?
ಈರ್ನ ಪದರ್?
ಇಂದಿರಾವತಿ.
ಇಂದಿರಾವತಿ, ಓಕೆ ಸರಿ. ಪೋಯ್ ತಂಚಿ ಪೋದು ಬರ್ಕ. ಇರ್ ಬರ್ಪರ ಇಲ್ಲಾಗ?
ಎಲ್ಲ ಎಲ್ಲ ಇಲ್ಲ.
ಇಲ್ಲ, ಒಲ್ಪ ಇಲ್ಲ ಇರ್ನ?
ಎಲ್ಲ ಇಲ್ಲ ಉಂಟು.
ಎಸ್.
ಬಸಣ್ಣ ಉಳ್ಳೆಲ್ಲ ದೇವಸ್ಥಾನ.
ಓಲು?
ಅಲ್ಲಿ.
ಅಂದ?
ಅಲ್ಲೇ ಪೋಯಿನ.
ಹಾ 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 ಸರಿ ಸರಿ ಸರಿ.
ಪೋಪ್ನ.
ಕಾರ್ ಪೋಪು ನಾನು ಅಡಿ ಟಚ್ ಅಂಡ ಕೊಂಡ ಬೇರ ಚೂರತ ನಡ ಪೇರೆ ಪುನು ಏತು ನಡಪಡು ಚೂರತ ನಡ ಪೇರೆ ಪುನು. ಹಾ ಹಾ ತೋಲೆ ಸರಿ.
ಗಾಡಿ ಬರ್ಪುಣ ಖಚಿತ ಬದಾರ್ಕ.
ಆನೆ ಉಂಡಾ? ಇರು ತೂತಾರ ಮೂಲ ಕಾಡನೇನ?
ಎಕ್ಕಳ ಮುಲ್ಕೊಂಬರಾಣಿ ಎಕ್ಕಳ ಮಡಿಕಳ್ಳು ದೆತ್ತುಂಡು ಒಂಜಿ ರಡ್ಡ್ ಸಾರೇನು.
ಅಂದ.
ಬೊಕ ಸಾರೇನು ಮಾತ ದೆತ್ತು ಲೈಕ್ ಬಣ್ಣ ಆ ಸಾಣೆ ಮೋರಿಗೆ.
ಅಂದತೆ.
ಎಂಕೆಡ್ಡೆ ಇದ್ರೆ ಏನು ಸರಿ ಇದ್ದ ತಿನ್ನಿಲ್ಲ ಹೋಯಿಲ್ಲ ಇನ್ನು ಸರಿ ಇದ್ದ.
ಅಪ್ಪಗಿರ ಆನೆ ತೂತಾರ ಮೂಲ ಬತ್ತಾನಗ?
ತೋಟದ ಒಲ್ಪು ಹೋಗ್ಬಿಟ್ಟು ನಾನು ಇವತ್ತು ಇತ್ತು ಸೋಲಾರ್ ಬರಿಯೋ.
ಅಂದೆ ಆನೆ ಇದೆ ಅಂತೆ. ಅವ್ರು ಹೇಳ್ತಿರೋದು ಅವರ ಮನೆ ಅಂಗಳಕ್ಕೆ ಬಂದಿದೆ ಅಂತ. ಇವಾಗ ಬರಲ್ಲ. ಅಂದ್ ಅಂದಂತ ಕರೆಕ್ಟ್ ಕರೆಕ್ಟ್. ಇಜ್ಜಿ ನಮ್ಮ ಇಲ್ಲದಲ್ಲೆಲ್ಲ ಉಂಡು ಐಟ್ ಮಲ್ಲ ವಿಷಯದಲ್ಲೊಂದು ಇಜ್ಜಿ. ಬನ್ನಿ, ಹೇಳಿ ಹೇಗಿದೆ ನಮ್ಮ ಊರು? ಮತ್ತೆ ಈಗ ವನದುರ್ಗ ದೇವಿಯನ್ನು ನೋಡೋದಕ್ಕೆ ಹೋಗ್ತಿದೀವಿ. ಬೇರೆ ಎಲ್ಲಾದ್ರೂ ನೋಡಿದಿರಾ ಇದಕ್ಕಿಂತ ಮೊದಲು?
ನಾವು ಸ್ಕ್ರಿಪ್ಟ್ ಪೂಜೆ ಇಲ್ಲೇ ಮಾಡಿ ಶುರು ಮಾಡಿದ್ದು. ಅವಾಗ ಅಲ್ಲಿ ಇಲ್ಲಿ ಸೇತುವೆ ಇದೆಯಲ್ವಾ, ಅದಂದ್ರೆ ಬರೀ ನೀರು, ನೀರಲ್ಲಿ ಜೀಪ್ ಹೋಗೋದಂತೆ. ನಾನ್ ಕೇಳೋದಾಯ್ತಾ, ಈಗ ಮಳೆಗಾಲದಲ್ಲೆಲ್ಲ ಬರೀ ಮಳೆ ಬರುತ್ತೆ.
ಹೌದು.
ಸೊ ಅವಾಗ ನಿಮ್ಗೆ ಏನಾದ್ರು ರೇಷನ್ ಗೀಷನ್ ಎಲ್ಲ ಬೇಕಾದ್ರೆ ಹೇಗೆ ಹೋಗ್ತರ್ತೀರಾ ಅಂತ. ಅವರು ಅದಕ್ಕೆ ನಾವು ಫಸ್ಟೇ ಸ್ಟೋರ್ ಮಾಡಿ ಇಟ್ಕೊಂಡ್ರು.
ಅಲ್ವಾ? ಓಕೆ, ಅಂದ್ರೆ ಇವರ ಮುಂದಾಲೋಚನೆ ಆಗಿದೆ ಅಂತ. ನೆಕ್ಸ್ಟ್ ಏನಾಗುತ್ತೆ ಅಂತ ಹೇಳೋದ್ರ ಬಗ್ಗೆ ಇವಾಗ.
ಅವರು ನಮ್ ತರ ಎಲ್ಲ ಹೋಗಿ ಮಾರ್ಟ್ಗೆಲ್ಲ ಹೋಗ್ತಾರೆ.
ಮಾಲ್ಟ್ ಅಂದ್ರೆ ಏನಂತ ಗೊತ್ತಿರಲ್ಲ ನಮಗೆ, ನಾವೆಲ್ಲ ಹಳ್ಳಿಯವರಲ್ವಾ. ಅದು ಇವಾಗ ಬಂದಿರೋದು ಮಾಲ್ಟ್ ಅಂತೆಲ್ಲ.
ಹೌದು. ಅಂದ್ರೆ ಈಗ ತರಕಾರಿ ಗಿರ್ಕಾರಿ ಬೇಕಂದ್ರು ಅವರಲ್ಲೇ ತೋರ್ಸಿದ್ರು, ನೋಡಿ ಇಲ್ಲಿ ಪಪಾಯ ಇದೆ, ಇಲ್ಲಿ ಇದಿದೆ.
ಓಕೆ ಏ ಕರೆಕ್ಟ್, ಅವರೇ ಬೆಳೀತಾರೆ ನೋಡಿ. ಬ್ಯಾಂಗ್ಳೂರಲ್ಲಿ ಇಷ್ಟು ಚೆನ್ನಾಗಿರುವಂತ ನೀರು ನೋಡೋದಕ್ಕೆ ಸಾಧ್ಯನಾ ನಿಮಗೆ? ಅಲ್ಲಿ ಕೂಡ ನೀರಿದೆ, ಎಲ್ಲ ಮನೆಯ ಚರಂಡಿ ನೀರುಗಳು ಸೇರಿರುತ್ತೆ. ಬಟ್ ಬ್ಯಾಂಗ್ಳೂರ್
ಪೂಲ್ ಇದೆ, ಎಣ್ಣೆ ಮೈಲಿ ಪೂಲು.
ಹಾ, ಕರೆಕ್ಟ್, ಹೌದು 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 ಹೌದು. ಅಲ್ಲ, ಈಗ ನಿಮ್ಮ ಮನೆ ದೇವ್ರು ಯಾರು?
ನಮ್ಮನೆ ದೇವ್ರು ರಂಗನಾಥ ಸ್ವಾಮಿ.
ರಂಗನಾಥ ಸ್ವಾಮಿ, ಓಕೆ.
ಇಲ್ಲಿ ರಂಗಸ್ವಾಮಿ ಅಂತ ಹೇಳಿ.
ಹಾ, ಓಕೆ. ತುಂಬಾ ದೊಡ್ಡ ಜಾತ್ರೆ ಆಗುತ್ತಲ್ಲ ಅಲ್ಲಿ?
ಹೌದು.
ಕುಣಿಗಲ್, okay okay okay.
Ranganath ಸ್ವಾಮಿ ಅಂತ, ಗುಡ್ಡದ ರಂಗಸ್ವಾಮಿ ಅಂತ ಹೇಳಿ.
ಈ ಮೂವಿ ದೊಡ್ಡ ಸಕ್ಸಸ್ ಆಗುತ್ತೆ, ಅನಂತರ ಬಂದು ನಮ್ಮೂರಲ್ಲೇ ಉಳಿದು ಬಿಡ್ತೀರಾ? ಏ ಮೇಡಮ್, ಮತ್ತೊಂದು ಏನ್ ಗೊತ್ತಾ, ಅಲ್ಲಿ ಶೂಟಿಂಗ್ ಆಗೋ ಟೈಮಲ್ಲಿ ನಿಮ್ಮನ್ನ ಈ ಊರಿಗೆ ಸೊಸೆ ಮಾಡ್ಬೇಕು ಅಂತ ಯಾರೋ ಹೇಳ್ತಾ ಇದ್ರಂತೆ, ಹ? ಹೌದಾ?
ಒಂದ್ ಅಜ್ಜ ಇದ್ರು. ಅಜ್ಜ ಹೆಂಗಂದ್ರೆ ಸೊಸೆ ಸೊಸೆ ಅಂತ ಹೇಳಿ ತುಂಬಾ.
ಹೌದಾ? ಮಗ ಇದ್ರ ಅವರಿಗೆ?
ಮಗ ಇದು ಮದ್ವೆ ಆಗಿದ್ರು ಸೊಸೆ ಸೊಸೆ ಅಂತಿದ್ರು.
ಓಕೆ.
ಆಯ್ತಾ, ಒಂದ್ಸಲಿ ಹಿಂಗೆ ಏನೋ ಒಂದ್ ಸಿಚುಯೇಷನ್ ಉಗ್ರ ಮಂಜು ಅವ್ರ ಜೊತೆಗೆ ಆಯ್ತಾ, he took it very seriously. ಏ ನನ್ ಸೊಸೆ ಏನ್ ಮಾಡ್ದಂತ ಹೇಳಿ ಕೋಲ್ ತಗೊಂಡ್ ಬಂದು ಹೊಡಿಯಕ್ಕೆಲ್ಲ ಹೋಗಿದ್ರು.
ಉಗ್ರ ಮಂಜು ಅವರಿಗೆ ಅಂತದ್ದು ಹೇಗೆ?
ಉಗ್ರ ಮಂಜು ಸರ್ ಹೆಂಗಂದ್ರೆ, ಇವತ್ತು ಏಯ್ ಇಷ್ಟೊಂದ್ ಮಾತಾಡ್ತೀರಾ, ತಾಳಿ ನಿಮ್ ಸೊಸೆಗೆ ಇವತ್ತು ಮಾಡ್ತೀನಿ ಇವತ್ತು ಅಂತ ಅನ್ಕೊಂಡಲ್ಲ.
ಆಮೇಲೆ ಇನ್ನೊಂದು, ಇವ್ರದ್ದು ಮನೆ ಶೂಟ್ ಮಾಡಿದ್ವಿ ನಾವು ಇಲ್ಲಿ. ಆ ಆ ಆ ಮನೆದು ಒಬ್ರು ಆಂಟಿ ಇದ್ರು, ಅವರು ಕೂಡ ಅಷ್ಟೇ ನಮ್ಮನ್ನ ಎಷ್ಟು ಪ್ರೀತಿಯಿಂದ ನೋಡ್ ಪಾಪ ಅಡ್ಗೆ ಎಲ್ಲ ಮಾಡಿ. ಅವು ಪರ್ಂದದ ರಸಾಯನ ಬರ್ಪುಂಡ.
ಅಂದಿ.
ಆ ರಸಾಯನ ಮುಕ್ಲಿ ಪೂರ ಗೊತ್ತಿಜ್ಜಿ, ಆ ರಸಾಯನ ಮಂತದ್ದು ಮುಕ್ಲಿ.
ದೋಸೆ, ನೀರ್ ದೋಸೆ ಮತ್ತೆ ಅದಲ್ಲ.
ನೀರ್ ದೋಸೆ ಇರ್ ಒರಿಯಾಗ ರಡ್ ಜನಕ್ ಮನ್ಪುನ ಓಕೆ, ಇಡೀ 50 ಅಚ್ಪ ಜನ ಲೈಂಕ್ಲೆ ಮೈಪೊಡನ ಬಂಗೆ.
ಅಂದೆ, ಓಕೆ. ಹೌದಾ? ನೀವು ರಸಾಯನ ತಿಂದೇ ಇಲ್ವಾ?
ಬಟ್ ಇವರು ನೀರ್ ದೋಸೆ ಜೊತೆಗೆ ಮಾಡಿದ್ದು.
ಸೂಪರ್ ಇತ್ತಾ? ಎಲ್ಲ ಮಿಸ್ ಮಾಡ್ತಾ ಇದ್ದೀರಾ ಅದನ್ನ.
ಸೊ ಅವೇ ಒಂಜೇ ಒಂಜಿ ಬೇಜಾರ್ದಾದನ್ನ ಆ ಅಮ್ಮ ಇತ್ತೆ ಎಂಕ್ಲೊಟ್ಟಿಗೆ ಇಜ್ಜೇರು. ಅರೆಗೊಂಜಿ ಮೂವಿ ಕಂಪ್ಲೀಟ್, ಅರೆಗ್ ಒಂಚೂರು ಹುಷಾರಿಜ್ಜಂದ್ರೆ ಯಾರು ತೀರಿಯರು. ಆದ್ರೆ ಒಂದ್ ಬೇಜಾರ್ ಏನಂದ್ರೆ ಆ ಅಮ್ಮ ಈಗ ನಮ್ ಜೊತೆ ಇಲ್ಲ. ಅವರಿಗೆಲ್ಲ ನಾನು ಮೂವಿನ ಕಂಪ್ಲೀಟ್ ಮಾಡಿ ತೋರಿಸ್ಬೇಕು ಅಂತ ಬಾರಿ ಆಸೆ ಇತ್ತು ನಂಗೆ. ಬಹುಶಃ ಅವ್ರು ಎಲ್ಲಿಂದಾನೋ ನಮ್ಗೆ
ಆಶೀರ್ವಾದ ಮಾಡೇ ಮಾಡ್ತಾರೆ ಪಕ್ಕ. ಓಕೆ, ಮತ್ತೆ ಇವರನ್ನು, ನಮ್ಮ ಹೀರೋಯಿನ್ ಅನ್ನು, ಫೇಸ್ ಅವರದ್ದು ಎಲ್ರಿಗೂ ಗೊತ್ತಿರುತ್ತೆ, ಮನೇಲಿ ನೋಡ್ತಿರುವಂತ ಎಲ್ಲ ತಾಯಂದ್ರಿಗೆ ನೆನಪಿರುತ್ತೆ. ಯಾವ್ದ್ರಲ್ಲಿ ಆಕ್ಟ್ ಮಾಡ್ತಿದ್ದೀರಾ ಮೇಡಮ್ ಸೀರಿಯಲ್?
ಆಕ್ಚುಲಿ ಅಜ್ಜನ್ ಬಗ್ಗೆ ಹೇಳ್ದಲ್ಲ ನಾನು, ಅಜ್ಜ ನನಗೆ ಕಾಲ್ ಮಾಡಿ ಕೇಳಿದ್ರು ಆಯ್ತಾ. ಅವರು ಕಾಲ್ ಮಾಡಿ, ಏ ನಮ್ಮಲ್ಲಿ ಬಂದಿದ್ ಹುಡುಗಿ ಅಲ್ವಾ ಇದು, ಟಿವಿಲಿ ಬರ್ತಿರೋದು?
ಹೌದಾ?
ನಂಗೆ ಕಾಲ್ ಮಾಡಿ ಫುಲ್ಲು ಅವರು, ನೀನ್ ಬರ್ತಿದ್ಯಾ, ನೀನ್ ಅವನು ಮತ್ತೆ ಶ್ರಾವಣಿಯಲ್ಲಿ ಮಾಡ್ತಾ ಇದ್ಯಾ?
ಅಜ್ಜ ಎಷ್ಟು ಶಾರ್ಪ್ ಇದ್ದಾರೆ ಅಲ್ಲ?
ಅಜ್ಜ ಶಾರ್ಪ್ ಇದಾರೆ, ಕಾಲ್ ಮಾಡಿ ನಂಗೆ.
ಓಕೆ.
ಬಟ್ ಇನ್ನು ಇವ್ರು ಏನ್ ಫೇಮಸ್ ಆಗ್ತಾರೆ ಗೊತ್ತಾ? ಕಾಡಿಗೆ ಹೋದವ್ರು ಇವ್ರೇ ಅಂತ.
ಬೇಜಾರಾಗಿಲ್ಲಲ್ಲ ಮೇಡಮ್? ಏ ಇಲ್ಲ ಅಲ್ಲ? ಓಕೆ. ಸೊ ಎನಿವೇ, ಇದೇ ವಾ ಹೇಗೆ ಕಾಣ್ತಾ ಇದೆ.
ಕಾಡಿಗೆ ಕಳಿಸ್ತವ್ರು ಇವರು.
ಯಾರು? ಇವರೇ ಕಳ್ಸಿರೋರು. ನಾವು ಅಷ್ಟು ದೂರ, ನಮಸ್ತೆ ಅಮ್ಮ, ಅಷ್ಟು ದೂರದಿಂದ ಬಂದ್ವಿ ಅಲ್ಲ. ಒಂದು ಹಿಸ್ಟಾರಿಕಲ್ ಪ್ಲೇಸ್ ಇದು, ವನದುರ್ಗ ದೇವಿಯನ್ನು ನಂಬತಕ್ಕಂಥ ಜಾಗ ಅಲ್ಲ ಅಮ್ಮ?
ಹೌದೌದು.
ನೀವು ಅರೆ ಭಾಷೆನ ಕನ್ನಡನ?
ಕನ್ನಡ ಬರುತ್ತೆ, ಅರೆ ಭಾಷೆ ಎಲ್ಲ.
ಅರೆ ಭಾಷೆಯಲ್ಲಿ ಹೇಳಿ, ತೊಂದರೆ ಇಲ್ಲ.
ಹೌದಾ?
ನಿಮ್ಮ ಅಜ್ಜನ ಕಾಲದಲ್ಲಿ ನಮ್ ತೋಳರಿ.
ಅಜ್ಜನ ಕಾಲದಿಂದ.
ಕಾರಣಿಕ ಬಾರಿ.
ಒಬ್ಬಳೇ ಮಗಳು.
ಹೌದಾ?
ಮನೆ ಅಳಿಯ ಹಾಗೆ ನಂದು ಇದು.
ಹಾ, ಓಕೆ. ಬಾರಿ ಕಾರಣಿಕ ಶಕ್ತಿ ಅಲ್ಲ ಅಮ್ಮ ಅದು ವನದುರ್ಗ ದೇವಿ ಅಲ್ಲ?
ನಿತ್ಯ ಪೂಜೆ ಮಾಡ್ತೇವೆ ನಾವು.
ಇಲ್ಲಿ ಒಮ್ಮೆ ತೋರಿಸಿ ಬನ್ನಿ.
ನಿತ್ಯ.
ಇಲ್ಲಿ ನೋಡಿ ಕದನಿಗ.
ಇದ್ದಾನೆಲ್ಲ.
ಹಾ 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 ಹಾ.
ಸಣ್ಣ.
ಹಾ, ಓಕೆ.
ದೊಡ್ಡ.
ಅದೇ ಅದೇ ಅದೇ.
ಅವರೆಲ್ಲ ಹೇಳ್ತಾರೆ.
ಇವಾಗ ತುಂಬಾ ಜನ ಹೌದು ಹೌದು ಹೌದು.
ಅವತ್ತು ಬಂದಿದ್ರಲ್ಲ ಒಮ್ಮೆ. ಜನ ಬರ್ತಾರೆ ತುಂಬಾ.
ಹಾ ಅಲ್ಲ, ಓಕೆ ಓಕೆ. ಎಸ್, ಇದು ನಿಮ್ಮ ಮನೆ?
ಇದು ನಮ್ಮ ಮನೆ. ಮನೆಯಲ್ಲೇ ದೇವರು.
ಮನೆಯಲ್ಲೇ ದೇವ್ರಾ? ಇದು ದನ ಎಷ್ಟು ಉಂಟು ನಿಮ್ಮಲ್ಲಿ?
ಮನೆಯಲ್ಲೇ ದೇವರು. ದನ ಒಂದೇ ಒಂದು, ಒಂದು ಕೊಟ್ಟಾಯ್ತು.
ಹಾ ಹಾ ಓಕೆ.
ಸಾಕ್ಲಿಕ್ಕೆ ಆಗುದಿಲ್ಲ.
ಓ, ಮನೆಯಲ್ಲೇ ದೇವರಲ್ಲ? ಎಸ್, ಇವರೇ ಮನೆ ಯಜಮಾನರು. ಸರ್ ನಮಸ್ತೆ, ಹೇಗಿದ್ದೀರಿ? ಓಕೆ. ಮೊದಲಿನಿಂದ ಮನೆಯಲ್ಲೇ ದೇವರಲ್ಲ? ಹಾ ಹಾ, ತೆಗಿಬೋದಲ್ಲ? ಇದು ಮಿಲನ, ಇಲ್ಲಿ ಬಂದ್ವಿ, ಕೈಯೆಲ್ಲ ಮುಗ್ದು ಬಂದು ಪೂಜೆ ಆಯಿತು. ನಮ್ಮ ಟೀಮಿಗೆಲ್ಲ ಆ ದೈವಿಕ ಶಕ್ತಿಯ ವನದುರ್ಗ ತಾಯಿ ಆಶೀರ್ವಾದ ಸಿಕ್ಕಿತು. ನಿಮಗೆ ಗೊತ್ತಿರುವಾಗೆ ಈ ಊರಿನವರಾಗಿ ಏನು ಇಲ್ಲಿದೊಂದು ಶಕ್ತಿ ನೀವು ನೋಡಿದ್ದೀರಾ ಅಂತ?
ಹೌದು, ಈಗ ಊರಿಗೆ ಸಂಬಂಧಪಟ್ಟ ಹಾಗೆ ಇರುವಂಥದ್ದು ಶಕ್ತಿ ಸಾನ್ನಿಧ್ಯ ಇದುವೇ. ಈಗ ಪೂಜೆ ಎಲ್ಲ ಮಾಡಲಿಕ್ಕೆ ಒಂದಷ್ಟು ಜನ ಹೊಸ ಗಾಡಿ ತಗೊಂಡ್ರೆ ಇಲ್ಲಿ ಪೂಜೆ ಮಾಡಿಸ್ತಾರೆ, ಪ್ರಥಮ ಪೂಜೆ ಇಲ್ಲೇ ಮಾಡಿಸೋದು. ಕೆಲವರು ವಾರ್ಷಿಕವಾಗಿ ವಾಹನ ಪೂಜೆ ಸಹ ಮಾಡ್ತಾರೆ. ಮತ್ತೆ ಬೇರೆ ಏನಾದರೂ ಈಗ ಬಲಿವಾಡ ಅಂತ ಕೊಡುದಿದ್ರು ನಾವು ಊರಿನವ್ರು ಇಲ್ಲಿಯೇ ಕೊಡುವಂಥದ್ದು. ಹಾಗೆ.
ಇದು ಇಲ್ಲಿ ಊರಿನವರು ಮಾತ್ರ ಬರ್ಲಿಕ್ಕೆ ಅಥವಾ ಯಾರು ಬೇಕಾದ್ರೂ ಬರ್ಬೋದಲ್ಲ? ಬಂದು ಕೈ ಮುಗ್ದು ಹೋಗ್ಬೋದು. ಓಕೆ, ಹಾಗೆ ಇಲ್ಲಿ ಶಕ್ತಿ ಕಾರಣಿಕ ತೋರಿಸಿದ್ದೇವೆ.
ನಾವು ಅದೇ ಮೂವಿ ಸ್ಟಾರ್ಟ್ ಆಗಲಿ ಮುಂಚೆ ಸ್ಕ್ರಿಪ್ಟ್ ಅನ್ನು ನಾವು ಮುಂದೆ ಹೋದದ್ದು.
ಇಲ್ಲಿ, ಓಕೆ. ಓಕೆ, ಏನು ಪ್ರಾಬ್ಲಮ್ ಆಗಲಿಲ್ಲ ಅಲ್ಲ? ಅಂದ್ರೆ ಓಕೆ, ಎಲ್ಲ ಕಾಪಾಡಿದ್ದಾರೆ ತಾಯಿ.
ಎಲ್ಲರೂ ಕಾಪಾಡಿದ್ದಾರೆ.
ಮತ್ತೇನೋ ಸರ್ಪ್ರೈಸ್ ಉಂಟು ಅಂತ ಹೇಳಿದ್ರಿ ಅಂತ?
ತೋರಿಸ್ತೇನೆ ಈಗ, ಮತ್ತೆ ತೋರಿಸ್ತೇನೆ.
ತೋರಿಸಿ.
ಉಂಟಲ್ಲಿ.
<laughs> ಉಂಟಾ ಎಂಚ?
ವಿಷಯ ಮಾಡೋದು.
ಇತ್ತು. ಅಣ್ಣಪ್ಪ ಪಂಜುರ್ಲಿ.
ಅಣ್ಣಪ್ಪ ಪಂಜುರ್ಲಿ ಕಂಡುಡ್ತಾ ಇದ್ದೀವಿ.
ಓಕೆ.
ಮುಲ್ಪ ದುಂಬು ಕಾರಣಕ್ಕೆ ಮಾತೆಲ್ಲ ದುಂಬುಡ್ದೆ ನಮ್ಮೊಂದು ಬರ್ತಾನೆ. ಈತ 400 ವರ್ಷದ ಕತೆ ಅಲ್ಲದಾಯ್ತು.
ಅಂದೆ.
400 ವರ್ಷ ಹಿಂದೆ ನಾವು ಅಲ್ಲಿ ಅದಕ್ಕೂ ಇದಕ್ಕೂ ಸಂಬಂಧ ಇದೆ. ಬಟ್ ಅದು ಇನ್ನಷ್ಟು ನಾವು ವಿಷಯಗಳನ್ನು ಹುಡುಕಬೇಕು. ನಮಗೆ ಗೊತ್ತಿರುವಂಥ ವಿಚಾರಗಳು ಈಗ ಅಷ್ಟೇ. ರಾಜರ ಕಾಲದಲ್ಲಿ ಏನೆಲ್ಲ ನಡೀತಾ ಇತ್ತು ಆರಾಧನೆಗಳು, ಸೊ ಅಲ್ಲಿಂದ ಆಡಳಿತ ನಡೀತಿದ್ದದ್ದು, ಇಲ್ಲಿ ಆರಾಧನೆ ಆಗ್ತಾ ಇತ್ತು. ಊರಿನ ಜನರು ಬಂದು ಸೇರಿ ಇಲ್ಲಿ ಒಂದಷ್ಟು ಆಚರಣೆ ಮಾಡ್ತಾ ಇದ್ರು ಅಂತ ನನಗೆ ಈ ಹಿರಿಯರಿಂದ ಬಂದಂಥ ವಿಚಾರಗಳು, ನಾನು ನೋಡಿದ್ದಿಲ್ಲ ಸದ್ಯಕ್ಕೆ. ಈಗ ಅವರು ಮಾತಾಡುವಾಗ ಅವರು ಸಹ ಹೇಳಿದ್ರು, ಅಲ್ಲಿ ಹೀಗೆ ಇತ್ತು ಹಾಗೆ.
ಹೌದು ಹೌದು ಓಕೆ, ನೋಡಿ ಇಲ್ಲಿ.
ಅದು ಮುಂದಕ್ಕೆ ಅದರ
ಆಗ್ಲಿ ಅಂತ ಹೇಳಿ ನಾವು ಅವ್ರ ಜೊತೆ ಬೇಡ್ಕೊಳ್ಳೋದು.
ಅವರ ಜೊತೆ ಬೇಕು.
ನೋಡಿ, ಅಣ್ಣಪ್ಪ ಪಂಜುರ್ಲಿ.
ಅದು ಅದಕ್ಕೆ ಬೇಗ ಒಂದು ಸಮಯ ಬರಬೇಕು ಯಾವುದೇ ಕೆಲಸ ಆಗಬೇಕಾದ್ರೆ.
ಕರೆಕ್ಟ್ ಕರೆಕ್ಟ್ ಅದು. ಹಾಗೆ ಇಲ್ಲಿ ಬಂದಾಗ ನಮಗೆ ಸಣ್ಣ ಪುಟ್ಟ ವಿಷಯಗಳು ಕಾಣ್ಬೋದು. ಶಕ್ತಿ ಮಾತ್ರ ನಮ್ಮನ್ನು ಸದಾಕಾಲ ಕಾಪಾಡ್ತಕ್ಕಂತಹದ್ದು. ಇಲ್ಲಿ ಬಹಳ ಬಹಳ ದೊಡ್ಡ ಶಕ್ತಿಗಳಿಲ್ಲಿವೆ. ಹಾಗೆ ಬರ್ತಾ ಮಾತಾಡ್ಕೊಂಡು ಬಂದ್ವಿ. ಇಂಥ ಒಂದು ಸನ್ನಿಧಾನವನ್ನು ನೋಡೋದಕ್ಕೆ ನಮಗೆ ರಸ್ತೆ ಬದಿಗಳಲ್ಲಿ ಸಿಕ್ಕಿರುವಂತಹದ್ದು ಮಾತ್ರ ದೇವಗಳಲ್ಲ. ಈ ರೀತಿ ಒಳ ಒಳಗೆ ಕಾಡಿನ ಒಳಗೂ ಕೂಡ ವಿಶೇಷವಾದ ಶಕ್ತಿ ಆ ಊರನ್ನು ಕಾಪಾಡ್ತಾ ಇರ್ತದೆ ಅಂತ ಹೇಳೋದನ್ನು ನಾವು ನಂಬಿಕೊಳ್ಳೋಣ. ಸೊ ಇವತ್ತಿನ ಎಪಿಸೋಡ್ ಇಷ್ಟ ಆಯ್ತು ನಾನು ಭಾವಿಸ್ಕೊಳ್ತೇನೆ. Thank you so much.